ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ವಂದನೆಗಳು. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಕೊನೆಯ ಶ್ಲೋಕ, ಅಂದರೆ ಎಪ್ಪತ್ತ ಎರಡನೇ ಶ್ಲೋಕದಲ್ಲಿ ಕೃಷ್ಣ ಏನು ಹೇಳ್ತಿದ್ದಾನೆ ಅನ್ನೋದನ್ನು ಪರಿಶೀಲಿಸೋಣ. ಏಷಾ ಬ್ರಾಹ್ಮೀ ಸ್ಥಿತಿಃ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾಸ್ಯಾಂ ಅಂತಕಾಲೇಪಿ ಬ್ರಹ್ಮನಿರ್ವಾಣಮೃಚ್ಛತಿ. ಈ ಒಂದು ಪರಿಸ್ಥಿತಿಯಲ್ಲಿ ಇದ್ದರೆ ಬ್ರಹ್ಮನಿರ್ವಾಣ ಮೃಚ್ಛತಿ ಅಂತಕಾಲೇಪಿ, ನಮ್ಮ ಬದುಕಿನ ಅಂತ್ಯದ ಕಾಲದಲ್ಲಿ ಆ ಬ್ರಹ್ಮನನ್ನು ನಾವು ಸೇರ್ತೇವೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಮನುಷ್ಯನಿಗೆ ಕೊನೆಯಲ್ಲಿ ಇಷ್ಟಪಡೋದೇನು ಕೇಳಿದ್ರೆ ಮೋಕ್ಷತ್ವ, ಮುಮುಕ್ಷತ್ವ ಅಂತ ಹೇಳ್ತೀವಿ, ಬಿಡುಗಡೆ. ಮನುಷ್ಯ ಎಷ್ಟು ವಿಚಿತ್ರ ನೋಡಿ, ಬಿಡುಗಡೆ ಬೇಕು ಅಂತ ಎಣಿಸ್ಕೊಳ್ತಾನೆ, ಆದರೆ ಬಿಡುಗಡೆಗೆ ಬೇಕಾದಂತಹ ಮಾರ್ಗ ಏನಿದೆ ಅದನ್ನು ಮಾತ್ರ ನಾವು ಅನುಸರಿಸೋದಿಲ್ಲ. ಅದನ್ನು ಅನುಸರಿಸೋದು ತುಂಬ ಕಷ್ಟವಾದದ್ದು, ಅಷ್ಟು ಸುಲಭವಾದಂತಹ ಮಾರ್ಗವಲ್ಲ. ಮುಮುಕ್ಷತ್ವವನ್ನು ಅಥವಾ ಬಿಡುಗಡೆಯನ್ನು ಪಡ್ಕೊಳ್ಳೋದಕ್ಕೆ ಮಾರ್ಗ ಯಾವುದು ಕೇಳಿದ್ರೆ ಸುಲಭವೂ ಹೌದು, ಕಷ್ಟವೂ ಹೌದು. ಸುಲಭ ಯಾಕೆ? ಒಂದೇ ಒಂದು ಭಗವಂತನ ಧ್ಯಾನವನ್ನು ಮಾಡ್ಕೊಂಡಿರೋ. ಕಷ್ಟ ಯಾಕೆ? ಯಪ್ಪ, ಯಾವಾಗಲೂ ಆ ಭಗವಂತನವನ್ನು ನಾಮಸ್ಮರಣೆ ಮಾಡ್ಕೊಂಡಿದ್ರೆ ಐಹಿಕ ಪ್ರಪಂಚದ ಸುಖವನ್ನು ಅನುಭವಿಸೋದು ಯಾರ ಹೇಗಪ್ಪ? ಅದನ್ನು ನಂಗೆ ಬೇಕಲ್ಲ. ನನಗೆ ಅದು ನೋಡಿದ ಕೂಡಲೇ ಕಣ್ಣಿಗೆ ಚೆನ್ನಾಗಿ ಕಾಣ್ತದೆ, ಅದು ಬೇಕು, ಇದು ನೋಡಿದ್ರೆ ಇದು ಬೇಕು, ಎಲ್ಲ ಬೇಕು ಬೇಕು ಅನ್ನೋ ಪ್ರಪಂಚ ನೋಡಿದ ತಕ್ಷಣ ಎಲ್ಲವೂ ಬೇಕು ಅನಿಸುತ್ತೆ ನಮಗೆ. ಅದಕ್ಕೆ ಇವನು ಹೇಳ್ತಾ ಇದ್ದಾನೆ, ನೀನು ಅನ್ ಕೊನೆಯಲ್ಲೂ ಸಹ ಬಿಡುಗಡೆಯನ್ನು ಹೊಂದಬೇಕು ಅಂತಾದರೆ ನೀನೇನು ಮಾಡಬೇಕಾಗಿದ್ದು ಕೇಳಿದ್ರೆ ಈ ಸ್ಥಿತಿಯನ್ನು ಹೊಂದಬೇಕು. ಯಾವ ಸ್ಥಿತಿ? ಕೃಷ್ಣ ಹೇಳ್ತಾನಲ್ಲ, ಏಷಾ ಏಷಾ ಬ್ರಾಹ್ಮಿ ಸ್ಥಿತಿ ಪಾರ್ಥ, ಹೇ ಪಾರ್ಥ, ಹೇ ಅರ್ಜುನ, ಇದು ನಿನ್ನ ನಿಜವಾದ ಸ್ಥಿತಿಯಾಗಿರಬೇಕು. ಯಾವುದು? ಪ್ರಶಾಂತವಾದಂತಹ ಸ್ಥಿತಿ, ಮನಸ್ಸು ಶಾಂತವಾದ ಸ್ಥಿತಿಯಲ್ಲಿ ಇರಬೇಕು. ಈ ಶಾಂತವಾದ ಸ್ಥಿತಿ ಬರಬೇಕಾದ್ರೆ ಏನು ಮಾಡಬೇಕು? ಹಿಂದೆ ಹೇಳಿದ್ನಲ್ಲ ಏನೇನು ಮಾಡಬೇಕು, ಮನ ಪ್ರತಿಯೊಂದು ಇಂದ್ರಿಯಗಳನ್ನು ಯಾವ ಥರ ನಾವು ನಿಯಂತ್ರಣದಲ್ಲಿಟ್ಟುಕೊಂಡು ಶಾಂತವಾಗಿ ಇರಬೇಕು ಅಂತ ಹೇಳ್ತಾನೆ. ಇದೆಲ್ಲ ಒಂದು ಪರಿಸ್ಥಿತಿಗೆ ಬಂದಾಗ ಇದು ನಿಜವಾದ ಕೊನೆಯ ಸ್ಥಿತಿ ಇದು. ಇದನ್ನ ಇದರ ಮುಂದೆ ಏನು ಕೇಳಿದರೆ ಇದರ ಮುಂದೆ ಬೇರೆ ಯಾವುದೇ ಒಂದು ಸ್ಥಿತಿ ಇಲ್ಲ, ಅಥವಾ ಬೇರೆ ಮುಂದೆ ಪ್ರಪಂಚ ಇಲ್ಲ, ಇದೇ ಒಂದು ಕೊನೆಯದು. ಈ ಒಂದು ಪ್ರಪಂಚದಲ್ಲಿದ್ದಾಗ ಇದನ್ನು ಹೇಳ್ತಾನೆ ಆಧ್ಯಾತ್ಮಿಕವಾದಂತಹ ಸ್ಥಿತಿ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಆ ಭಗವಂತನಲ್ಲಿ ಲೀನವಾಗ್ತಕ್ಕಂಥ ಒಂದು ಸ್ಥಿತಿ. ಭಗವಂತನಲ್ಲಿ ಅಂದರೆ ಲೀನ ಅಂತ ಹೇಳಿದರೆ ಆ ಭಗವಂತನ ಪದಚಲದಲ್ಲಿ ಎಲ್ಲವನ್ನು ಅರ್ಪಿಸಿಕೊಳ್ಳುವಂಥ ಒಂದು ಸ್ಥಿತಿಯಲ್ಲಿ. ಈ ಒಂದು ಸ್ಥಿತಿಯಲ್ಲಿ ಇದ್ದರೆ ನಮ್ಮ ಜೀವನ ನಾವು ಯಾವಾಗಲೂ ಸಹ ಏನೇ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ರೂ ಸಹ ಪ್ರತಿ ದಿವಸ ಕೊನೆಯಲ್ಲೊಂದು ಭಗವಂತ ನಮಗೆ ಪ್ರತಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಮಗೇನು ಆ ಭಗವಂತನ ನಾಮಸ್ಮರಣೆ ಮಾಡಲಿಕ್ಕೆ ಸಮಯ ಸಿಕ್ಕಿಲ್ಲ ಅಂತಿದ್ರೂ ಸಹ ರಾತ್ರಿ ಊಟ ಆಗಿ ಮಲಗಲಿಕ್ಕೆ ಹೋದಂತಹ ಒಂದು ಸಂದರ್ಭದಲ್ಲಿ ಆ ಭಗವಂತನಲ್ಲಿ ನಾವು ಬೇಡ್ಕೋಬೇಕಂತೆ. ಭಗವಂತ, ನಿನ್ನ ಒಂದು ದಯೆಯಿಂದ ಇವತ್ತಿನ ಬೆಳಗ್ಗೆಯಿಂದ ಇಲ್ಲಿಯವರೆಗೆ ನಾನು ಸುಸೂತ್ರವಾದಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ, ಅದೆಲ್ಲವನ್ನು ನಿನಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಅದು ಇದರಿಂದ ಏನೇ ಒಂದು ಬರೋದಿದ್ದರೂ ಸಹ ಅದೆಲ್ಲವನ್ನು ಸಹ ನೀನೇ ನನಗೆ ದಯಪಾಲಿಸು ಅಂತ ಆ ಭಗವಂತನಲ್ಲಿ ನಾವು ಬೇಡಬೇಕು ಅಂತೆ. ಈ ತರಹ ಒಂದು ಮಾಡಿದಾಗ ಮಾರನೇ ದಿವಸ ಪುನಃ ಭಗವಂತ ನಮ್ಮನ್ನು ಎಬ್ಸ್ತಾನಲ್ಲ, ಎಬ್ಸಿ ನೋಡಪ್ಪ ನೀನು ನಿನ್ನೆ ಮಾಡಿದ ಕೆಲಸ ಇಲ್ಲಿಯವರೆಗೆ ನಿಂತಿದೆ, ಇದನ್ನು ನೀನು ಮುಂದುವರ್ಸ್ಕೊಂಡು ಹೋಗು. ಅಂದರೆ ಇಲ್ಲಿಯವರೆಗೆ ನೀನು ಏನು ಮಾಡ್ಕೊಂಬಂದಿದೆಯಾ ಅದನ್ನು ಮುಂದುವರ್ಸ್ಕೊಂಡು ಹೋಗು. ಏನಕ್ಕೆ? ನಿನ್ನ ಗುರಿಯ ಸಾಧನೆಗೆ. ನಾವು ಸಹ ಆ ಭಗವಂತನ ಪದಲ ತಲದಲ್ಲಿದ್ದು ಏನಕ್ಕೆ ಅಂತ ಹೇಳಿದ್ರೆ ಬೇರೆ ಏನೂ ಅಲ್ಲ, ನಮ್ಮಲ್ಲಿ ಹಲವಾರು ಶತ್ರುಗಳಿದ್ದಾರೆ. ಇಲ್ಲಿ ಕೃಷ್ಣ ಅರ್ಜುನರು ಯುದ್ಧರಂಗದಲ್ಲಿ ನಿಂತಿದ್ದಾರೆ ಎಂದ ಕಾರಣ ಏನು ಕೇಳಿದ್ರೆ, ಕೃಷ್ಣ ಅಲ್ಲಿ ತನ್ನ ಎದುರುಗಡೆ ಇರ್ತಕ್ಕಂತಹ ಅರಿಸಮೂಹವನ್ನು, ಕೌರವಾದಿಗಳ ತ ಅರಿಸಮೂಹವನ್ನು ನಾಶ ಮಾಡಲಿಕ್ಕೆ ಅವನು ನಿಂತಿದ್ದಾನೆ. ಕೃಷ್ಣ ಸಾರಥಿಯಾಗಿ ನಿಂತಿದ್ದಾನೆ. ಸಾರಥಿಯಾದಂತಹ ಕೃಷ್ಣ ಅರ್ಜುನನಿಗೆ ಬೋಧ ಧರ್ಮಬೋಧನೆಯನ್ನು ಮಾಡ್ತಾ ಇದ್ದಾನೆ. ಆ ಧರ್ಮಬೋಧನೆ ಇಟ್ಕೊಂಡು ನಾವಿಲ್ಲಿ ಮಾಡಬೇಕಾಗಿದ್ದೇನು ಕೇಳಿದ್ರೆ, ನಮ್ಮ ಎದುರುಗಡೆ ಕೂತಿರೋರು ಯಾರು ಇಲ್ಲಿ ಶತ್ರುಗಳಲ್ಲ ನಮಗೆ, ನಮಗೆ ಅವ್ರು ಯಾರು ಶತ್ರುಗಳಲ್ಲ. ನಮಗಿರ್ತಂತಹ ಶತ್ರುಗಳು ಯಾರು ಕೇಳಿದ್ರೆ ಮನಸ್ಸಿನಲ್ಲೇ ನಮ್ಮೊಳಗೆ ಇರ್ತಕ್ಕಂತಹ ಶತ್ರುಗಳನ್ನು ನಾವು ಮೊದಲು ದಮನ ಮಾಡಬೇಕು ಅಂದರೆ ಆ ಭಗವಂತನ ಸ್ಮರಣೆ, ನಾಮಸ್ಮರಣೆ, ದಿವ್ಯವಾದ ನಾಮಸ್ಮರಣೆಯನ್ನು ಮಾಡೋಣ. ಅದರ ಮುಖಾಂತರ ನಮ್ಮಲ್ಲಿರ್ತಕ್ಕಂತಹ ಶತ್ರುಗಳು ಯಾರಿದ್ದಾರೆ ನಮ್ಮ ಎದುರು ಅಥವಾ ನಮ್ಮ ಒಳಗೆ ಇರ್ತಕ್ಕಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಾದಿ ಶತ್ರುಗಳೇನಿದ್ದಾರೆ, ಈ ಶತ್ರುಗಳನ್ನು ದಮನಿಸಲಿಕ್ಕೆ ಉತ್ತಮವಾದ ಆಯುಧಗಳು ಯಾವುದು ಕೇಳಿದ್ರೆ ಆ ಭಗವಂತನ ನಾಮಸ್ಮರಣೆ, ಆ ಭಗವಂತನ ಪದತಲದಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಇದರ ಮುಖಾಂತರ ನಾವು ಸಹ ನಮ್ಮ ಅರಿಷಡ್ವರ್ಗಗಳೇನಿದೆ, ಅರಿ ಅಂದರೆ ಶತ್ರು ಅಂತ ಅರ್ಥ ಕನ್ನಡದಲ್ಲಿ, ಸಂಸ್ಕೃತದಲ್ಲಿ ಅರಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಅರಿ ಅಂದರೆ ತಿಳ್ಕೊ ಅಂತ ಅರ್ಥ. ಹೌದು, ನೀನು ಆ ಅರಿಷಡ್ವರ್ಗಗಳನ್ನು ತಿಳ್ಕೊ. ಆ ಷಡ್ವರ್ಗಗಳನ್ನು ತಿಳ್ಕೊಂಡು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತಿದೆ, ಇವುಗಳನ್ನೆಲ್ಲ ನಾವು ತಿಳ್ಕೊಂಡು ಅದನ್ನು ನಾವು ದೂರ ಮಾಡಿಕೊಳ್ಳೋಣ. ಅದರ ಮುಖಾಂತರ ನಾವು ನಮ್ಮ ಗುರಿಯನ್ನು ಸಾಧನೆ ಮಾಡಿಕೊಳ್ಳೋಣ. ಬೇರೆ ಇದಕ್ಕೆ ಬೇರೆ ಏನೂ ಬೇಕಾಗಿಲ್ಲ. ಪತ್ರಂ ಪುಷ್ಪಂ ಫಲಂ ತೋಯಂ ಏಮೇ ಭಕ್ತ್ಯಾ ಪ್ರಯಚ್ಯತೆ ಅಂತ ಗೀತೆಯಲ್ಲಿ ಕೃಷ್ಣ ಏನು ಹೇಳ್ತಾನಲ್ಲ, ಅದೇ ತರಹ ನಾವು ಸಹ ಆ ಭಗವಂತನ ನಮ್ಮಿಂದ ಆದಂತಹ ಒಂದು ಪೂಜಾ ಕೈಂಕರ್ಯದ ಮುಖಾಂತರ ಆ ಭಗವಂತನ ಪದ ತಲದಲ್ಲಿ ಕಾರ್ಯವನ್ನು ಮಾಡಿ ಅವನಿಗೆ ಅರ್ಪಿಸಿ ಬಿಡೋಣ. ಕೃಷ್ಣಾರ್ಪಣ ಅಂತ ಅರ್ಪಣೆಯನ್ನು ಮಾಡಿಕೊಂಡು ಅದರ ಮುಖಾಂತರ ಕೃಷ್ಣ ಕೊಡುವಂತಹ ಪ್ರಸಾದನ ಸ್ವೀಕಾರ ಮಾಡಿ ನಾವು ನಮ್ಮ ಜೀವನದಲ್ಲಿ ಸಾರ್ಥಕತೆಯನ್ನು ಹೊಂದೋಣ. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.